ಈ ದೇಶದಲ್ಲಿ ಏನಾಗಿದೆ ಅಂದರೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಫ್ರೀ, ಗಂಡು ಮಕ್ಕಳಿಗೆ ಏನೂ ಇಲ್ಲ. ಹೆಣ್ಮಕ್ಳಿಗೆ ಫ್ರೀ, ಬಸ್ಸು ಫ್ರೀ, ಎರಡು ಸಾವಿರ ರೂಪಾಯಿ ಫ್ರೀ, ಎಲ್ಲವನ್ನು ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಡ್ತಾರೆ. ಇವಾಗ ಈ ಚಾರಿಟ ಈ ಥರ ಚಾರಿಟಬಲ್ ಟ್ರಸ್ಟು ಮಲಬಾರ್ ಗೋಲ್ಡ್ ಅವರು ಹೆಣ್ಮಕ್ಳಿಗೆ ಮಾಡ್ತಾರೆ. ಆದರೆ ಈ ದೇಶದಲ್ಲಿ ಹೆಣ್ಮಕ್ಳು ಅಂದ್ರೇ ಯಾವತ್ತೂ ಮನೆಯಲ್ಲಿ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಎದ್ದರೆ ಅವರು ಅವರು ಮನೆಯಲ್ಲಿ ಮಧ್ಯಾಹ್ನವರೆಗೂ ಆಗ್ಬೋದು, ರಾತ್ರಿವರೆಗೂ ಒಂದು ಕೆಲಸ ಮಾಡುವಂಥದ್ದು ಹೆಣ್ಮಕ್ಳು. ಗಂಡಸರು ಆಚೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ದುಡಿತಾರೆ, ಬರ್ತಾರೆ, ಟೈಮ್ ಟು ಟೈಮ್ ಇರುತ್ತೆ. ಆದರೆ ಹೆಣ್ಮಕ್ಳಿಗೆ ಟೈಮ್ ಇರೋದಿಲ್ಲ. ಅದರಿಂದಲೇ ನಿಮಗೆಲ್ಲವನ್ನು ಫ್ರೀಯಾಗಿ ನಿಮಗೆ ಕೊಡೋದು, ಕೊಳ್ಳಬೇಕು. ನಿಮಗೆ ಸಮಾನತೆ ಹಕ್ಕನ್ನು ಫಿಫ್ಟಿ ಪರ್ಸೆಂಟ್ ಹಕ್ಕನ್ನು ಕೊಡಬೇಕು. ಇದು ನೂರಕ್ಕೆ ನೂರು ಭಾಗ ನಿಜವಾದಂಥ ಒಂದು ಭಾಗ ಇದು ಕೊಡಬೇಕಾಗ್ತದೆ. ನಾವು ಕೈಯಲ್ಲಿ ಕೊಟ್ಬಿಡೋದು ಬೇರೆ, ನಿರಂತರವಾಗಿ ನಾವು ಇಟ್ಕೊಂಡು ಅದನ್ನು ಜೊತೆಯಲ್ಲಿ ಅವ್ರಿಗೆ ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗುವಂಥದ್ದು ತುಂಬ ಉತ್ತಮವಾದಂಥ ಕೆಲಸ. ಆದ್ದರಿಂದ ಮಲಬಾರ್ ಗೋಲ್ಡ್ ಡೈಮಂಡ್ ಅವರು ಇನ್ನು ಕೋಲಾರದಲ್ಲಿ ಈಗ ಅತಿ ಶೀಘ್ರದಲ್ಲಿ ಓಪನ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೋಲಾರಲ್ಲಿ ಓಪನ್ ಮಾಡಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ. ಇನ್ನು ಮುಂದಕ್ಕೆ ಇಂಥ ಸೇವಾ ಕಾರ್ಯಕ್ರಮಗಳನ್ನ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ನಮ್ಮ ಮಹಿಳೆ ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಶಾಲೆ ಇವತ್ತು ಐವತ್ತೈದು ಲಕ್ಷ ಅಷ್ಟು ಹಣವನ್ನು ನಿಮ್ಮ ಒಂದು ಫೀಸಸ್ ಏನು ಶಾಲೆಯ ಫೀಸಸ್ ಏನಿದೆ ಇದಕ್ಕೆಲ್ಲ ಕೊಡ್ತಾ ಇದ್ದಾರೆ. ಅಂದರೆ ಈ ದೇಶದಲ್ಲಿ ಏನಾಗಿದೆ ಅಂದರೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಫ್ರೀ, ಗಂಡು ಮಕ್ಕಳಿಗೆ ಏನೂ ಇಲ್ಲ. ಹೆಣ್ಮಕ್ಳಿಗೆ ಫ್ರೀ, ಬಸ್ಸು ಫ್ರೀ, ಎರಡು ಸಾವಿರ ರೂಪಾಯಿ ಫ್ರೀ, ಎಲ್ಲವನ್ನು ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಡ್ತಾರೆ. ಇವಾಗ ಈ ಚಾರಿಟ ಈ ಥರ ಚಾರಿಟಬಲ್ ಟ್ರಸ್ಟು ಮಲಬಾರ್ ಗೋಲ್ಡ್ ಅವರು ಹೆಣ್ಮಕ್ಳಿಗೆ ಮಾಡ್ತಾರೆ. ಆದರೆ ಈ ದೇಶದಲ್ಲಿ ಹೆಣ್ಮಕ್ಳು ಅಂದ್ರೇ ಯಾವತ್ತೂ ಮನೆಯಲ್ಲಿ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಎದ್ದರೆ ಅವರು ಅವರು ಮನೆಯಲ್ಲಿ ಮಧ್ಯಾಹ್ನವರೆಗೂ ಆಗ್ಬೋದು, ರಾತ್ರಿವರೆಗೂ ಒಂದು ಕೆಲಸ ಮಾಡುವಂಥದ್ದು ಹೆಣ್ಮಕ್ಳು. ಗಂಡಸರು ಆಚೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ದುಡಿತಾರೆ, ಬರ್ತಾರೆ, ಟೈಮ್ ಟು ಟೈಮ್ ಇರುತ್ತೆ. ಆದರೆ ಹೆಣ್ಮಕ್ಳಿಗೆ ಟೈಮ್ ಇರೋದಿಲ್ಲ. ಅದರಿಂದಲೇ ನಿಮಗೆಲ್ಲವನ್ನು ಫ್ರೀಯಾಗಿ ನಿಮಗೆ ಕೊಡೋದು, ಕೊಳ್ಳಬೇಕು. ನಿಮಗೆ ಸಮಾನತೆ ಹಕ್ಕನ್ನು ಫಿಫ್ಟಿ ಪರ್ಸೆಂಟ್ ಹಕ್ಕನ್ನು ಕೊಡಬೇಕು. ಇದು ನೂರಕ್ಕೆ ನೂರು ಭಾಗ ನಿಜವಾದಂಥ ಒಂದು ಭಾಗ ಇದು ಕೊಡಬೇಕಾಗ್ತದೆ. ಈ ಸೋಷಿಯಲ್ ಆ್ಯಕ್ಟಿವಿಟೀಸು ಇಂಥದ್ದೆಲ್ಲ ಮಾಡುವಾಗ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸು ಅನೇಕ ಕಂಪ್ನಿಗಳು ಸಿ ಎಸ್ ಆರ್ ಆಕ್ಟಿವಿಟೀಸಲ್ಲಿ ಮಾಡ್ತಾರೆ. ಖಂಡಿತವಾಗ್ಲೂ ಒಂದು ಶಾಲೆ ಕಟ್ಟಿದ್ರೆ ನೂರು ಜನಕ್ಕೆಲ್ಲ, ಸಾವಿರ ಜನಕ್ಕೆಲ್ಲ, ಲಕ್ಷಾಂತರ ಜನಕ್ಕೆ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ಬೋದು. ಶಾಲೆ ಒಂದೇ, ಆದರೆ ನೀವು ಇವತ್ತು ಟೆಂತ್ ಆಗುತ್ತೆ, first P U C, second P U C, ಡಿಗ್ರಿಗೆ ಹೋಗ್ತಾನೆ ಇರ್ತೀರ. ಆದರೆ ಶಾಲೆ ಮಾತ್ರ ಅಲ್ಲೇ ಇರುತ್ತೆ. ನೀವು ಟೆಂತ್ಗೆ ಆಚೆ ಹೋದರೆ ಇನ್ನೊಬ್ಬರು ಟೆಂತ್ಗೆ ಬರ್ತಾರೆ ಅಲ್ಲಿಗೆ. ಒಂದನೇ ಕ್ಲಾಸ್ ಎರಡಿಗೆ ಹೋದರೆ ಒಂದನೇ ಕ್ಲಾಸ್ಗೆ ಅಲ್ಲಿ ಸೇರ್ತಾರೆ. ಆದರೆ ಶಾಲೆ ಅಲ್ಲೇ ಇರುತ್ತೆ. ನಾವು ಮಾತ್ರ ಚೇಂಜ್ ಆಗ್ತಾ ಇರ್ತಾ ಹೋಗ್ತಾ ಇರ್ತೀವಿ. ಅದು ನಾವು ಚೇಂಜ್ ಆಗಿ ಹೋದ್ರೂ ಆ ಶಾಲೆನೂ ಅಲ್ಲೇ ಇರುತ್ತೆ, ಆ ಶಿಕ್ಷಕರು ಟೀಚರ್ಸು ಅಲ್ಲೇ ಇರ್ತಾರೆ. ಆ ಶಿಕ್ಷಕರು ಅಲ್ಲೇ ಇದ್ದಾಗ ನೀವೆಲ್ಲ I A S, I P S, doctors, engineers ಏನೇನೋ ಆಗ್ತಾ ಇರ್ತೀವಿ ನಾವು. ಆದರೆ ಟೀಚರ್ಸ್ ಮಾತ್ರ ಅವ್ರ ಮಕ್ಕಳಿಗೆ ಪಾಠ ಹೇಳ್ಕೊಂಡು ಅದೇ ಶಾಲೆಯಲ್ಲಿ ಅಲ್ಲೇ ಇರ್ತಾರೆ ಅವರು. ಆದರೆ ಅವ್ರಿಗೂ ನಾವು ಗೌರವ ಕೊಡಬೇಕಾಗ್ತದೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ Mulbagal ಕಾಲೇಜಸ್ಸು, ಶ್ರೀನಿವಾಸಪುರ, ಬಂಗಾರಪೇಟೆ, ಕೋಲಾರ ಎಲ್ಲ ಕಾಲೇಜುಗಳಿಗೂ, ಅನೇಕ ಕಾಲೇಜುಗಳಿಗೆ ಸ್ಟೂಡೆಂಟ್ಸ್ ಇವತ್ತು ಐವತ್ತೈದು ಲಕ್ಷ ಹೊರತು ಅವ್ರಿಗೆ ಫೀಸಸ್ ಕಟ್ಟೋದು ಈ ರೀತಿಯಲ್ಲಿ ಮಾಡ್ತಾ ಇರೋದು. ಮಲಬಾರ್ ಗೋಲ್ಡ್ ಡೈಮಂಡ್ ಇದೇ ಥರ ಮುಂದುವರಿಲಿ. ನೀವು ಈ ರೀತಿಯಲ್ಲಿ ಮುಂದುವರಿಯೋದಕ್ಕೆ ನಾವು ನಿಮ್ಮ ಜೊತೆಯಲ್ಲಿದ್ದು, ನಾವು ಸಹಕಾರ ಕೊಟ್ಟು ನಾವು ನಿಮ್ಮ ಜೊತೆಗಿರ್ತೀವಿ. ನೀವು ಒಳ್ಳೆಯ ಅಭಿವೃದ್ಧಿ ಆಗಲಿ. ಇಂಥ ಕಾರ್ಯಕ್ರಮಗಳು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಲೈಫಲ್ಲಿ ನಮಗೆಲ್ಲವನ್ನೂ ಮಾಡ್ಬೋದು. ಅಂದರೆ ಉಳಿಯೋದು ಬಂದು ಏನು ಉಳಿತದೆ ಅಂದರೆ ನಾವೇನು ಮಾಡಿದ್ದೀವಿ ಅನ್ನೋದು ನಮ್ಗೆ ಉಳಿತದೆ ಮಾತ್ರ, ನಾವು ಯಾವತ್ತೂ ಉಳಿದಿಲ್ಲ. ತುಂಬ ಒಳ್ಳೆ ಮನುಷ್ಯ, ಒಬ್ಬ ಮನುಷ್ಯ ತೀರೋಗ್ಬಿಟ್ರು ಆ ಮನುಷ್ಯನ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ನಾವು ನೆನೆಸ್ಕೊಳ್ತೀವಿ. ಆದರೆ ಕೆಲವರನ್ನ ಹೆಂಗೆ ನೆನೆಸ್ಕೊಳ್ತೀವಿ ಅಂತಂದರೆ, ನಮ್ಮ ಇವತ್ತು ಈ ಈ ಕಟ್ಟಡ ಆಗಬೇಕು, ಇಲ್ಲೆಲ್ಲ ಇದು ಇಷ್ಟಬೇಕು, ಟಿ ಚೆನ್ನೈನವರು. ಇವತ್ತು ಅವ್ರ ಫೋಟೋ ನೋಡ್ತೀವಲ್ಲ ನಾವು, ಅಲ್ಲೇ ಇದ್ದಾರೆ ನೋಡಿ ಟಿ ಚೆನ್ನೈನವರು. ಅವರು ಎಂಥ ಒಂದು ವ್ಯಕ್ತಿ ಅಂದರೆ ಅವರನ್ನು ಲೈಫ್ ಲಾಂಗ್ ನಾವು ನೆನೆಸ್ಕೊಳ್ತೀವಿ. ಇವತ್ತು ನಮ್ಮ ರೈತರು ಬರ್ತಾರೆ ಅಂದರೆ ಎಂ ಬಿ ಕೃಷ್ಣಪ್ಪನವರು. ಇವತ್ತು ಡೈರಿ ಮಿಲ್ಕು ಇದೆಲ್ಲ ಆಗ್ಬೇಕಂದ್ರೆ ಎಂ ಬಿ ಕೃಷ್ಣಪ್ಪನವರು. ಇವತ್ತು ನಮ್ಮ ಅವಿಭಾಜಿತ ಕೋಲಾರ ಜಿಲ್ಲೆಯವರು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು. ನಮ್ಮ ಎಲ್ಲ ಇವಾಗ ನಮ್ಮ ಇವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಇಂಥವನ್ನೆಲ್ಲ ನಾವು ಯಾವತ್ತೂ ನೆನೆಸ್ಕೊಳ್ತೀವಿ. ಆ ಒಂದು ಲಿಸ್ಟಲ್ಲಿ ಮಲಬಾರ್ ಗೋಲ್ಡ್ ಡೈಮಂಡ್ ಅವರನ್ನು ನಾವು ನೆನೆಸ್ಕೋಬೇಕು ಅನ್ನೋದು ನಮ್ಮ ಒಂದು ಆ ಒಂದು ಲಿಸ್ಟಲ್ಲಿ ನೀವು ಬರಬೇಕು. ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ನೂರಾರು ಸಾವಿರಾರು ಜಾತಿ ಇದೆ, ಹಿಂದೂ ಇದೆ, ಮುಸ್ಲಿಂ ಇದೆ, ಕ್ರೈಸ್ತರು ಇದ್ದಾರೆ, ಬುದ್ಧ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ನಮ್ಮ ತಂದೆ ತಾಯಿ ಆಕಾಶ ಭೂಮಿ, ಈ ಮಳೆ, ಈ ಗಾಳಿ, ಈ ಬೆಳಕು, ಈ ಕತ್ತಲು, ಇದೇ ನಮ್ಮ ತಂದೆ ತಾಯಿ. ಅದಾದ ಮೇಲೆ ಮಿಕ್ಕಿದೆಲ್ಲ ನಮ್ಗೆ ಸಿಗುವಂಥದ್ದು. ಅಲ್ಲೇ ನಾವೆಲ್ಲ ಬದುಕ್ತಾ ಇರೋರು. ಇದರಲ್ಲೇ ಬರ್ತಾ ಇರ್ಬೇಕಂದ್ರೆ ಯಾವುದೇ ಜಾತಿ ಆಗ್ಬೋದು, ಯಾವುದೇ ಮತವಾಗ್ಬೋದು, ಆದರೆ ಎಲ್ಲ ನಾವೆಲ್ಲ ಭಾರತೀಯರು. ಆದರೆ ಇವತ್ತು ಎಲ್ಲೇ ಇಲ್ಲೇ ಈ ಸ್ಟೂಡೆಂಟ್ಸ್ ಅಲ್ಲಿ ಏನಾದರೂ ಜಾತಿ ಏನಾದರೂ ನೋಡಿದಾರ? ಯಾವ ಜಾತಿ ಕೊಡ್ಬೇಕು, ಯಾವ ಜಾತಿ ಕೊಡಬಾರ್ದು ಅಂತ ಏನೋ ನೋಡಿದಾರ? ಏನೂ ಇಲ್ಲ. ಶಾಲೆಯ ಮಕ್ಕಳು, ನಮ್ಮ ಕಾಲೇಜಿನ ಮಕ್ಕಳು, ಅದರಲ್ಲಿ ಯಾವ ಜಾತಿಯನ್ನೇ ಇರ್ಬೋದು, ಯಾರನ್ನ ಇರ್ಬೋದು, ಹೆಂಗನ್ನ ಇರ್ಬೋದು, ಅವ್ರಿಗೆ ಮಾಡಬೇಕು ಅನ್ನೋದು. ಅಂದರೆ ಇಂಥ ಕಾರ್ಯಕ್ರಮಗಳನ್ನ ಮುಂದಕ್ಕೆ ಚೆನ್ನಾಗಿ ನಡೀಲಿ, ನಿಮ್ಮೆಲ್ಲರ ಸಹಕಾರ ಇದೇ ರೀತಿಯಲ್ಲಿ ಇರಲಿ. ಶಿಕ್ಷಣಕ್ಕೆ ನೀವು ಒತ್ತು ಕೊಟ್ಟು ಮಾಡ್ತಾ ಇರೋದು, ಆಮೇಲೆ ಅಜ್ಜಿ ಮನೆ ಅಂತ ಮಾಡ್ತಾ ಇರೋದು, ಈ ಎರಡನ್ನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಈ ಎರಡನ್ನು ಹಿಂಗೆ ಕಂಟಿನ್ಯೂ ಮಾಡಿ. ಈ ದೇಶಕ್ಕೆ ಬೇಕಾಗಿರೋದು ನಮಗೆ ಯಾವುದೂ ಬೇಕಾಗಿಲ್ಲ, ನಾಲ್ಕೇ ಬೇಕಾಗಿದೆ ದೇಶಕ್ಕೆ. ಒಂದನೇದು ಶಿಕ್ಷಣ, ಎರಡನೇದು ಹಾಸ್ಪಿಟ್ಲು, ಮೂರನೇದು ಅಗ್ರಿಕಲ್ಚರು, ನಾಲ್ಕನೇದು ಎಂಪ್ಲಾಯ್ಮೆಂಟು. ಈ ನಾಲ್ಕು ಕರೆಕ್ಟಾಗಿ ಏನಾದರೂ ನಮ್ಮ ಸರ್ಕಾರಗಳೇನಾದರೂ ನಮ್ಗೆ ಕೊಟ್ಬಿಟ್ರೆ ಯಾರ ಮನೆ ಬಾಗಿಲು ಯಾರು ಹೋಗೋ ಅವಶ್ಯಕತೆನೇ ಇಲ್ಲ, ಯಾರ ಹತ್ರ ಮಾತಾಡೋ ಅವಶ್ಯಕತೆನೇ ಇರೋದೇ ಇಲ್ಲ. ವಿದ್ಯಾಭ್ಯಾಸ ಕೊಟ್ಟರೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಓದ್ಕೊಂಡು. ಫ್ರೀಯಾಗಿ ವಿದ್ಯಾಭ್ಯಾಸ ಕೊಡಬೇಕು. ಫ್ರೀ ಹೆಲ್ತ್ ಕೊಟ್ಬಿಟ್ರೆ ಏನು ಸಮಸ್ಯೆನೇ ಇರೋದಿಲ್ಲ. ಅವ್ರು ಹೆಲ್ತ್ ಫ್ರೀಯಾಗಿ ಕೊಟ್ಟಾಗ ಅವ್ರು ಆರಾಮಾಗಿ ಅವ್ರು ದುಡಿಯೋದು ತಿನ್ಕೊಂಡು ಹೋಗ್ತಾರೆ. ಅಗ್ರಿಕಲ್ಚರು ನಮ್ಗೆ ಊಟ ಹಾಕೋರು, ಅವ್ರು ಇಲ್ಲದೆ ನಾವು ಯಾರು ವಿದ್ಯೆನೂ ಇಲ್ಲ, ಉದ್ಯೋಗನೂ ಇಲ್ಲ, ಯಾವುದೂ ಇಲ್ಲ, ವ್ಯಾಪಾರ ಇಲ್ಲ. ಅಗ್ರಿಕಲ್ಚರ್ ಇರಬೇಕು. ಅದಾದಮೇಲೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಇವತ್ತು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಂಟು ಲಕ್ಷ ಐವತ್ತು ಸಾವಿರ ಬ್ಯಾಕ್ಲಾಗ್ ಇದೆ ಇವತ್ತು. ಈ ಥರ ಆಗಬಾರ್ದು. ಏನಾಗಬೇಕು, ಇವತ್ತು ನೂರು ಜನ ಓದಿ ಆಚೆ ಬಂದಿಲ್ಲ, ನೂರು ಜನಕ್ಕೆ ಕೆಲಸ ಸಿಗಬೇಕು. ಆ ನೂರು ಜನಕ್ಕೆ ಇಲ್ಲಾಂದ್ರೆ ಎಂಬತ್ತು ಜನಕ್ಕಾದ್ರೂ ಕೆಲಸ ಸಿಗಬೇಕು. ಈಗ ಇಪ್ಪತ್ತು ಜನ ಬೇರೆ ಬೇರೆ ರೂಟಲ್ಲಿ ಹೋಗ್ತಾರೆ. ಅದನ್ನು ಕ್ರಿಯೇಟ್ ಮಾಡಬೇಕು. ಒಂದೊಂದು ಚೈನ್ ಲಿಂಕು, ಹಾವಿದ್ದ ಜಾಗದಲ್ಲಿ ಮುಂಸಿ ಇರಬೇಕು, ಕಪ್ಪೆ ಇರೋ ಜಾಗದಲ್ಲಿ ಹಾವಿರಬೇಕು. ಆ ರೀತಿಯಲ್ಲಿ ಒಂದೊಂದೊಂದಕ್ಕೆ ಅದು ಕನೆಕ್ಟಿವಿಟಿ ಇರಬೇಕು. ಆ ಕನೆಕ್ಟಿವಿಟಿ ಇದ್ದಾಗ ರೊಟೇಷನ್ ಸಿಸ್ಟಮ್ ಕರೆಕ್ಟಾಗಿ ಹೋಗೋದು. ಆ ರೊಟೇಷನ್ ಸಿಸ್ಟಮ್ ಒಳಗಡೆ Malabar Gold ಒಂದನ್ನು ಇಟ್ಕೋಬೇಕು ನಾವು ಇವತ್ತು. ಯಾಕಂದ್ರೆ ಅವರ ಒಂದು ಸಹಕಾಯ, ಅವರ ಒಂದು ಬೆಂಬಲ ಇನ್ನ ಬೇಕಾಗಿರುತ್ತೆ. ಖಂಡಿತವಾಗ್ಲೂ ಮಾಡಿ ಸರ್, ಇದನ್ನ ಒಳ್ಳೇದಾಗುತ್ತೆ. ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಮಾಡಿ, ಇನ್ನು ಅನೇಕ ಕಾರ್ಯಕ್ರಮಗಳು ಮಾಡಿ, ನಾವು ನಿಮ್ಮ ಜೊತೆಗಿರ್ತೇವೆ. ನಾನು ಎಷ್ಟೋ ಜನ ಮಕ್ಕಳನ್ನ ಇವತ್ತವರೆಗೂ ಡಾಕ್ಟರ್ಸ್ ಓದಿಸ್ತಾ ಇದ್ದೀನಿ, ಇಂಜಿನಿಯರ್ಸ್ ಓದಿಸ್ತಾ ಇದ್ದೀನಿ, ಫ್ರೀಯಾಗಿ ನಾನೇ ಫೀಸಸ್ ಕಟ್ಟು ಓದಿಸ್ತಾ ಇದ್ದೀನಿ. ಎಷ್ಟೋ ಜನರಿಗೆ ಹಾಸ್ಟೆಲ್ ಸರ್ವಿಸ್ ಕೊಟ್ಟಿದ್ದೀನಿ, ಫಾರಿನಲ್ಲಿ ಓದಕ್ಕೆ ಹೋಗುವಂಥವ್ರಿಗೆ ಫೀಸಸ್ ಕೊಟ್ಟಿದ್ದೀನಿ, ಕೆಲವರಿಗೆ ಲೋನ್ಸ್ ಮಾಡಿಕೊಟ್ಟಿದ್ದೀನಿ. ಅನೇಕ ಜನ ಅಂದರೆ ನೂರಾರು ಜನ ಅಲ್ಲ, ಸಾವಿರಾರು ಜನ ಓದಿಸ್ತಾ ಇದ್ದೀನಿ ನಾನು. ಡಾಕ್ಟರ್ಗಳು ನಾನು ಕಮ್ಮಿ ಅಂದರೆ ಒಂದು ನೂರು ಇನ್ನೂರು ಜನ ಓದ್ತಿರ್ಬೋದು, ನೂರು ಇನ್ನೂರು ಜನ ಓದ್ತಿರ್ತೀನಿ ಡಾಕ್ಟರ್ಸ್ ನಾನು. ಅದರಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ, ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ ಓದಿದ್ರು. ಅನೇಕ ಜನ ಓದಿಸಿದ್ದೀವಿ. ಯಾಕಂದ್ರೆ ನಮ್ಮ ಕೈಯಲ್ಲಾದಾಗ ಆ ನಮ್ಮ ಕೈಯಲ್ಲಿ ಶಕ್ತಿ ಇರಬೇಕಂದ್ರೆ ಆ ಶಕ್ತಿ ಇರೋವರೆಗೂ ಏನಾದರೂ ಒಂದು ಮಾಡೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ಆದ್ದರಿಂದ ಮುಂದಿನ ದಿನಗಳಲ್ಲಿನೂ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇನ್ನು ಅತಿ ಎತ್ತರಕ್ಕೆ ಬೆಳೆದು ಇವತ್ತು ಇಡೀ ನಮ್ಮ ಭಾರತ ದೇಶದ ಎಲ್ಲ ಜಾಗದಲ್ಲಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದೆ. ವಿಶ್ವದಲ್ಲಿ ನಾನು ನೋಡಿರುವಂಥ ಒಂದರಲ್ಲಿ ನಮ್ಮ ದುಬೈಯಲ್ಲಿದೆ, Abu Dhabi, Qatar and Singapore, Malaysia. ಮಲೇಷ್ಯಾದಲ್ಲಿ open ಆಗೋ ದಿವಸ ಅಲ್ಲೇ ಇದ್ದೆ ನಾನು, ಬೇರೆ ಅವತ್ತು ಅದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಅಲ್ಲೆಲ್ಲ ಇದೆ. ಇನ್ನು ಅತಿ ಎಚ್ಚರಕ್ಕೆ ಬೆಳೆದು ಇನ್ನು ಮುಂದಕ್ಕೆ ಹೋಗಿ ಇನ್ನೂ ಒಂದು ದೊಡ್ಡ ಸಂಸ್ಥೆ ಆಗಿ ಆ ಸಂಸ್ಥೆಯಿಂದ ಇಂಥ ನಮ್ಮ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಓಲ್ಡ್ ಏಜ್ ಹೋಮ್ಸ್ಗೆ ಇಂಥದಕ್ಕೆ ನಿಮ್ಮ ಕಡೆಯಿಂದ ಒಳ್ಳೇದಾಗಲಿ. ಊಟ ಇಲ್ಲದೆ ಇರೋರ್ಗಂತ ಊಟ ಕೊಡ್ತಾ ಇದ್ದೀರಾ, ಅಂಥವ್ರಿಗೆ ಊಟ ಕೊಡಿ. ಇನ್ನು ಅನೇಕ ಕಾರ್ಯಕ್ರಮಗಳು ಮುಂದುವರಿಸಲಿ ಅಂತ ಹೇಳಿ ನಮ್ಮ ಪತ್ರಕರ್ತರ ಸ್ನೇಹಿತರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ. ಇಂಥ ವಿಚಾರಗಳಿಗೆ ನಮ್ಮ ಪತ್ರಕರ್ತ ಸ್ನೇಹಿತರು ಸ್ವಲ್ಪ ಹೆಚ್ಚಿಗೆ ಒತ್ತನ್ನು ಕೊಡಬೇಕು, ಹೆಚ್ಚಿಗೆ ಒತ್ತು ಕೊಡಬೇಕು ಇವರಿಗೆ. ಅಂದರೆ ಇದ್ರ ಬಗ್ಗೆ ಸ್ವಲ್ಪ advertisement. Malabar gold and diamond ಏನು ಮಾಡಿದೆ ಇವತ್ತು ಕೋಲಾರಲ್ಲಿ? ಐವತ್ತೈದು ಲಕ್ಷ ಅಂದರೆ ಸುಮ್ಮನೆ ಅಲ್ಲ. ಎಲ್ಲರೂ ಸಿಗುತ್ತಾ? ಫ್ರೀಯಾಗಿ ಸಿಗುತ್ತಾ? ನಮ್ಗೆ ಐದು ಸಾವಿರ ಸಿಗುತ್ತಾ? ಎಲ್ಲಾದ್ರೂ ಸಿಗುತ್ತಾ ಒಂದು ಐದು ಸಾವಿರ ರೂಪಾಯಿ ಫ್ರೀಯಾಗಿ? ಯಾರಾದರೂ ಐದು ಸಾವಿರ ರೂಪಾಯಿ ಯಾರಾದ್ರು ಕೊಡ್ತಾರೆ ನಮ್ಮ? ಯಾರಾದ್ರು ಫ್ರೀಯಾಗಿ ಕೇಳಿದ್ರೆ ಕೊಡ್ತಾರೆ ಯಾರಾದ್ರು? ಯಾರು ಕೊಡೋದು? ಐವತ್ತೈದು ಲಕ್ಷ ಇವತ್ತು ನಮ್ಮ ಶಾಲೆಗಳಿಗೆ, ನಮ್ಮ ಹೆಣ್ಮಕ್ಳಿಗೆ ಫೀಸಸ್ ಕಟ್ತಾರೆ ಅಂದರೆ it's not a small deal. ಇದು ತುಂಬ ದೊಡ್ಡದಾದಂಥ ದೊಡ್ಡದಾದಂಥ ಒಂದು ಡೀಲ್. ಇದು ದೊಡ್ಡ ಡೀಲ್ ಅಂದರೆ ಐವತ್ತೈದು ಲಕ್ಷ. ಈ ವರ್ಷ ಐವತ್ತೈದು, ಬರೋ ವರ್ಷ ಒಂದು ಕೋಟಿ, ಅದಕ್ಕೆ ಬರೋ ವರ್ಷ ಒಂದೂವರೆ ಕೋಟಿ, ಅದಕ್ಕೆ ಬರೋ ವರ್ಷ ಎರಡು ಕೋಟಿ. ಅವ್ರ ಬಿಸ್ನೆಸ್ ಇನ್ಕ್ರೀಸ್ ಆದಂಗೆ C S R activities increase ಮಾಡ್ಕೊಂಡು ಹೋಗ್ತಾರೆ ಅವರು. ಸೇಮ್ ಅವ್ರು ಫೈವ್ ಪರ್ಸೆಂಟ್ ಏನೋ ನಾವು ಚಾರಿಟಬಲ್ ಟ್ರಸ್ಟ್ಗೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಬಿಸ್ನೆಸ್ ಇನ್ಕ್ರೀಸ್ ಆದಷ್ಟು C R S C S R funds increase ಮಾಡ್ಕೊಳ್ತಾರೆ, ಚಾರಿಟಬಲ್ ಟ್ರಸ್ಟು ಚೆನ್ನಾಗಿ ನಡೀತದೆ. ಈ ಥರ ಇವತ್ತು ನಾವು ಒಂದು ಐದು ಸಾವಿರ ಮಕ್ಕಳು ಕೊಟ್ಟಿದ್ದು, ಬರೋ ವರ್ಷ ಹತ್ತು ಸಾವಿರ ಮಕ್ಕಳು ಕೊಡ್ತೀವಿ, ಆ ರೀತಿಯಲ್ಲಿ ಆಗುತ್ತೆ. ಆದ್ರಿಂದ ನಮ್ಮ ಪತ್ರಕರ್ತ ಸ್ನೇಹಿತರು, ಮಾಧ್ಯಮ ಮಿತ್ರರು, ನೀವು ಅವ್ರ ಬಗ್ಗೆ ಸ್ವಲ್ಪ ಇಂಥ ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗುರುತಿಸಿದ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಆ ಖುಷಿಯಲ್ಲಿ ಆಕ್ಟಿವಿಟೀಸ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಅದರಿಂದ ನೀವು ಮಾಡಬೇಕು ಅಂತ ಹೇಳ್ತಾ, ಇವತ್ತು ನನ್ನನ್ನು, ಇವತ್ತು ಭಾನುವಾರ ಹಬ್ಬ, ಇವತ್ತು ನಾಳೆ ಸಂಕ್ರಾಂತಿ ಹಬ್ಬ ನಮಗೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಕರೆಕ್ಟೇ ಇಲ್ಲ, ನಮಗೆಲ್ಲ ಸಂಕ್ರಾಂತಿ ಹಬ್ಬ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಆದ್ರೂ ಇಂಥ ಒಂದು ಒಳ್ಳೆ ಕೆಲಸ ಅಂತ ಹೇಳಿದ್ರೆ ನಾನು ಈ ರೀತಿ ಅಷ್ಟೊತ್ತಾಗ್ಲಿ ಅಟೆಂಡ್ ಆಗಲೇಬೇಕು ಅಂತೇಳಿ ಮನೆ ಹತ್ರ ಜನ ಇದ್ರು ಅವನ್ನೆಲ್ಲ ಟಕ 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 ಮಾತಾಡಿ ಎಲ್ಲರನ್ನು ಕಳಿಸಿ ಅಲ್ಲಿಂದ ಇಲ್ಲಿವರೆಗೂ ಡೈರೆಕ್ಟಾಗಿ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲೇ ಇದ್ರು ನಾವು ಯಾವತ್ತೂ ಹಾಜರಾಗ್ತೀವಿ, ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ.